ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ಪಡ್ಡು ಮಾಡಿದ್ದೆವು. ಕಡಲೆ ಹಿಟ್ಟ, ಜೋಳದ ಹಿಟ್ಟ, ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಪಡ್ಡು ಮಾಡಿದ್ದೀನಿ. ತುಂಬ ಸಾಫ್ಟಾಗಿ ಇರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಮಕ್ಕಳಿಗೆ ತುಂಬ ಚೆನ್ನಾಗಿ ಇದು ಪಡ್ಡು ಟೇಸ್ಟಿಯಾಗಿರುತ್ತೆ. ನಾನೀಗ ಕಡಲೆ ಹಿಟ್ಟ ನಾನು ಈ ಬಟ್ಟಲ್ಲೇ ನಾನು 3 ಬಟ್ಟಲ್ಲೇ ತೊಗೊಂಡಿದ್ದೀನಿ. ನೋಡಿ, ನಾನು ಈಗ ಕಡಲೆ ಹಿಟ್ಟು 2 ಬಟ್ಲ ಹಾಕಿದ್ದೀನಿ, ಮತ್ತು ನಾನು ಇದು 3 ಬಟ್ಲ ಹಾಕಿದ್ದೀನಿ, ಇದು ಅರ್ಧ ಬಟ್ಲ ಹಾಕಿದ್ದೀನಿ. ಹಾಗೆ ಇದೇ ಬಟ್ಟಲ್ಲೇ ನಾವು 3 ಬಟ್ಲ ಜೋಳದ ಹಿಟ್ಟು ತೊಗೋಬೇಕು. ನೋಡಿ, ನೀವು ಮನೇಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಆಗುತ್ತೆ. ನಾನು ಮತ್ತು ಇದರ ಒಂದು ಬಟ್ಟಲೇ ಗೋಧಿ ಹಿಟ್ಟು ಹಾಕಿದ್ದೀನಿ. ಒಂದೇ ಬಟ್ಲ ಗೋಧಿ ಹಿಟ್ಟು ಹಾಕಿ, ಮತ್ತು ನೀವು 2 ಬಟ್ಲ ಗೋಧಿ ಹಿಟ್ಟು ಹಾಕಿದರೆ ಅದು ಪೂರ್ತಿ ಮೆತ್ತಗಾಗುತ್ತೆ. ನೋಡಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನೋಡಿ, ಈರುಳ್ಳಿದು ತಪ್ಪಲ ಇರುತ್ತಲ್ಲ, ಅದನ್ನು ಸಣ್ಣದಾಗಿ ಹೆರ್ಚ್ಕೊಳ್ಳಿ. ಮತ್ತು ನಾವು ಈರುಳ್ಳಿ ಪೂರ್ತಿ ಸಣ್ಣದಾಗಿ ಹೆರ್ಚ್ಕೊಳ್ಳಿ. ನೀವು ಜಾಸ್ತಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಕರಿಬೇವು ಕೊತ್ತಂಬರಿ ತೊಗೊಳ್ಳಿ, ಅದಕ್ಕೆ ನಾವು ಎಲ್ಲವನ್ನು ಹಾಕಬೇಕು. ನೋಡಿ, ನೀವು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕಂದರೆ ಈರುಳ್ಳಿ ಜಾಸ್ತಿ ಇರೋದ್ರಿಂದ ನಮ್ಮ ಪಡ್ಡ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಾವೆಲ್ಲವನ್ನು ಹಾಕೋಬೇಕು. ನೀವು ಕೊತ್ತಂಬರಿನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ನಾವು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕೋದ್ರಿಂದ ನಮಗೆ ಬಾಯಲ್ಲಿ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ನಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಈ ಸ್ಪೂನ್ಲಿ 3 ಸ್ಪೂನ ಖಾರ ಹಾಕ್ಕೊಂಡಿದ್ದೀನಿ. ನೋಡಿ, ನಿಮಗೆ ಖಾರ ಜಾಸ್ತಿ ಬೇಕಾಗಿದ್ದರೆ ನೀವು ಜಾಸ್ತಿ ಹಾಕೋಬಹುದು. ನನ್ನ ಸ್ಪೂನ ಸಣ್ಣದು ಇರುವುದಾಗಿದ್ದರಿಂದ ನಾನು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಮಿಕ್ಸ್ ಮಾಡೋಣ. ನೋಡಿ, ನಾವು ಮಿಕ್ಸ್ ಮಾಡಿ ನೋಡಿ, ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತ ಹೋಗಬೇಕು. ನೀವು ಕೈಲೇ ಕಲಿಸಿ, ಯಾಕಂದರೆ ಗಂಟು ಆಗಬಾರ್ದಲ್ಲ, ಅದಕ್ಕೆ ನಾವು ಕೈಲೇ ಕಲಿಸ್ಕೊಳ್ಳೋಣ. ನೋಡಿ, ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಕಲಿಸ್ಕೊತ ಹೋಗ್ರಿ. ನೋಡಿ, ನಮಗೆ ನೀವು ಪಡ್ಡಿಗೆ ಎಷ್ಟು ನಿಮಗೆ ಅಳಸ್ಬೇಕು ಅಷ್ಟು ನೀವು ನೀರು ಹಾಕ್ಕೊಳ್ಳಿ. ಕಲಸಿದ ಮ್ಯಾಗೆ ನಾವು 10 ನಿಮಿಷ ಬಿಟ್ಟು ನಾವು ಸ್ಟೋವ್ ಮೇಲೆ ನಾವು ಪಡ್ಡಿನ ಮಣೆ ಇಟ್ಟು ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಡಿ. ಹಾಗೆ ನಾವು ಸಣ್ಣ ಸಣ್ಣ ಪಡ್ಡು ಹಾಕ್ಕೊತ ಹೋಗೋಣ. ನೀವು ದಪ್ಪನೂ ಹಾಕಬೇಡಿ, ಯಾಕಂದರೆ ಒಳಗೆಲ್ಲ ಹಿಟ್ಟು ಹಾಗೆ ಉಳಿತಾವು. ನಾವು ಸಣ್ಣ ಸಣ್ಣ ಹಿಟ್ಟು ಹಾಕ್ಕೊತ ಹೋಗ್ರಿ. ಒಂದು 3 ನಿಮಿಷ ನಾವು ಬೇಯಲಿಕ್ಕೆ ಬಿಡಿ. ಹಾಗೆ ನಾವು ಸ್ವಲ್ಪ ಚಮಚಲೆ ನಾವು ತಿರು ಹಾಕ್ಕೊಂತ ಹೋಗಬೇಕು. ಯಾಕಂದರೆ ನೋಡಿ ಮ್ಯಾಗ ಎಷ್ಟು ಚಂದ ಬೇಯ್ದಾವು, ಹಾಗೆ ನಾವು ಅದರ ಕೆಳಗೂ ಬೇಯಬೇಕು. ನೋಡಿ, ಮ್ಯಾಗೆ ನಾವು ಸ್ವಲ್ಪ ಎಣ್ಣೆ ಹಾಕಿ ಬೇಯ್ಲಕ್ಕ ಬಿಡಬೇಕು. ಮ್ಯಾಗ ನೀವು ಸ್ವಲ್ಪ ಎಣ್ಣೆ ಹಾಕಿ ಮೆತ್ತಗೆ ಆಗುತ್ತೆ. ಎಣ್ಣೆ ಹಾಕ್ಲಾರೆ ನೀವು ಅಷ್ಟೇ ಬಿಟ್ಟರೆ ಮೆತ್ತಗಾಗಂಗಿಲ್ಲ. ನೋಡಿ, ಹಾಗೆ ಒಂದೊಂದಾಗಿ ನೀವು ತೆಗೀರಿ. ನೋಡಿ ಎಷ್ಟು ಚೆನ್ನಾಗಿ ಒಳಗೂ ಬೇಯ್ದಾವು. ಒಂದೊಂದಾಗಿ ತೆಗೀರಿ ಪ್ಲೇಟ್ ಒಳಗೆ. ನೋಡಿ, ನೀವು ಪ್ಲೇಟ್ ಮ್ಯಾಗ ತೆಗೆದ ಮ್ಯಾಗ ನೀವು ಒಂದು ಕೈಯಲ್ಲಿ ಪಡ್ಡು ತಗೊಂಡು ಅದನ್ನು ನೋಡಿ, ಈಗ ಒಳಗೆ ಎಷ್ಟು ಸೇಮ್ ಬಜ್ಜಿ ತಿಂದ ಹಾಗೆ ಆಗುತ್ತೆ. ನೋಡಿ, ಸಣ್ಣ ಮಕ್ಕಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಖಂಡಿತ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ಯಾವ ರೀತಿ ಬಂತು ಎಂಬುದು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ರೆಸಿಪಿಗೋಸ್ಕರ ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.